ನೋಡ್ರಿ ಫ್ರೆಂಡ್ಸು, ಇವಾಗ ನಾನು ಹೋಗಿ ಶಾಪಿಂಗ್ ಮಾಡ್ಕೊಂಬಂದ್ವಿ. ಭಾಳ ಹೊತ್ತಾಯ್ತು, ಟೈಮು ಲೇಟಾಗೇ ಹೋದ್ವಿ. ಯಾಕಂದ್ರೆ ನಮ್ಮ ಮನೆಯವರು ಕಾರಿಗೆ ಅದು ಎಲ್ಲ ಟಯರು ಗಾಳಿ ಹಾಕಿಸ್ಬೇಕಾಗಿತ್ತು ಟಯರ್ಗೆ. ಹಾಗಾಗಿ ಗಾಳಿ ಹಾಕಿಸಿದ್ರು ಮತ್ತು ರಿಪೇರಿ ಮಾಡಿಸಿದ್ರು. ಒಂದು ನಾಲ್ಕೈದು ಸಲ ಹೋಗೋದು ಬರೋದು ಏನೇನೋ ಮಾಡಿದರು. ಅವ್ರು ಅಲ್ಲಿ ಹೋಗಿ ನಿಂತಿದ್ರಿಂದ ನಾನು ಇಲ್ಲೇ ಪೂಜೆ ಮಾಡ್ಕೊತ ಎಲ್ಲ ಮಾಡ್ಕೊತ ನಿಂತೆ. ಟೈಮ ಆಗಿಬಿಡ್ತು ಅವರು ಎಲ್ಲ ಮುಗಿಸ್ಕೊಂಬರ್ರಿಗೆ. ಹಾಗಾಗಿ ಲೇಟಾಗಿ ಹೋದ್ವಿ. 8 ಗಂಟೆಗೆ ಹೋಗಿವಿ ನೋಡಿರಿ. ನಮ್ಮ ನವ್ಯನ ಕರ್ಕೊಂಡೋಗಿ ಅಲ್ಲಿ ನಮ್ಮ ತಂಗಿ ಮನೆಗೆ ಬಿಟ್ಟು 4 ಮಂದಿ ಹೋಗ್ಬೇಕಂತನೇ ಇತ್ತು. ಬಟ್ ನವ್ಯಾಗ ನಮಗೆ ಕುಂದ್ರಕ್ಕೆ ಆಗಲಿಲ್ಲ, ಮುಂದೆ ಚುಚ್ಚಕತ್ತಕಿಗೆ. ಹಾಗಾಗಿ ನವ್ಯನ ಅಲ್ಲೇ ಮುಂದೆ ಇದು ಇರುತ್ತೆ ನೋಡ್ರಿ, ಅದು ಗಾಡಿದು ಇಂತಲ್ಲಿ ಚುಚ್ಚಕ್ಕೆ ಕುಂತಂತ. ಹಾಗಾಗಿ ಕರ್ಕೊಂಡು ಹೋಗಿ ಅಲ್ಲಿ ನಮ್ಮ ತಂಗಿ ಮನೆಗೆ ಬಿಟ್ಟೆ. ಬಿಟ್ಬಿಟ್ಟು ಹೋದ್ವಿ. ಹೋಗಿ ಒಂದೇ ತಾಸ್ನಾಗ ಶಾಪಿಂಗ್ ಮಾಡ್ಕೊಂಬಂದ್ವಿ. ಟ್ರೆಂಡಿಗೆ ಹೋದ್ವಿ. ಯಾಕಂದ್ರೆ ಈ ಸಲ ನಾನು ಇದಕ್ಕೆ ಹೋಗ್ಬೇಕು ಅನ್ನೋದಿತ್ತು ಜುಡಿಯೋದೊಳಗೆ. ನಮ್ಮ ತಂಗಿ ಹೇಳಿದ್ಲು, ಜುಡಿಯೋದೊಳಗೆ ಕಲೆಕ್ಷನ್ ಚಲೋ ಇರ್ತಾವೆ ಅಕ್ಕ, ಹೋಗಿ ಬಾ, ಇಬ್ರಿಗೆ ಚೆನ್ನಾಗಿರ್ತಾವೆ ಡ್ರೆಸ್ ಅಂತಂದ್ಲು. ಹೋಗ್ಬೇಕಂದ್ರೆ ಅದು ತುಂಬ ದೂರ ಐತಿ. ಅದು ಚನ್ಸಂದ್ರನ ಏನ ಅಲ್ಲಿ ಐತಂತ. ಇನ್ನೊಂದು ಗೋಪಾಲನ ಆರ್ಚ್ ಅಂತ ಐತಿ, ಅಲ್ಲಿ ಐತಿ, ಅದ್ರೊಳಗೆ ಐತಿ ಮಾಲ್ ಒಳಗೆ.
Gopal.
ಅಲ್ಲಿ ಹೋಗ್ಬೇಕಂದ್ರೆ ದೂರ ತುಂಬ, ಹಂಗಾಗಿ ಬೇಡ, ಟೈಮ್ ಬೇರೆ ಇಲ್ಲ ಅಂಥೇಳಿ ಇಲ್ಲೇ ಟ್ರೆಂಡ್ ಒಳಗೆ ಹೋಗಿ ತೊಗೊಂಬಂದೆ. ಏನೇನು ತೊಗೊಂಬಂದೀನಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇದು ಜೀನ್ಸ್ ಪ್ಯಾಂಟು. ನಮಿತಾಗ ಜೀನ್ಸ್ ಪ್ಯಾಂಟ್ ಜಗ್ಗದವು, ಬಟ್ ಇದು ಇಂಥದ್ದು ಬೇಕಾಗಿತ್ತು ಅಂತಕಿಗೇನ ಈ ಥರದ್ದು ಹಾಕ್ಕೊಂತ ನೋಡ್ರಿ ಈಗ ಹುಡುಗರು ಪಾಕೆಟ್ದು.
Pocket.
ಇದಕ್ಕೆ ಯಾವ ಜೀನ್ಸ್ ಅಂತಾರ ಏನೋ ಗೊತ್ತಿಲ್ಲ ನನಗಂತೂ.
Pocket jeans.
ಇದ ಪಾಕೆಟ್ ಜೀನ್ಸ್ ಅಂತಾರಂತ ನೋಡ್ರಿ.
ಹ್ಞೂ.
ಹಿಂಗೈತಿ, ಈ ಥರ ಐತಿ ಫ್ರೆಂಡ್ಸ್. ಅಡ್ಜಸ್ಟೇಬಲ್ ಐತಿ. ಆಮೇಲೆ ಇಲ್ಲೊಂಚೂರು ಚಿನ್ಕ ಮನ್ಕ ಟಿಕ್ಕಳಿ ಅದಾವ.
ಪ್ಲೇನ್.
ಟ್ಯಾಗ್ ಎಲ್ಲ ಹರಿದ್ಬಿಟ್ಟು ಏನ ಮ್ಯಾಲೆ ಟ್ಯಾಗ್ ಹರಿದು ಅಲ್ಲಿ ಹಾಕ್ಕೊಂಡು ತೋರಿಸಿದ್ಲು.
ಹ್ಞೂ.
ಸೂಪರಾಗಿ ಆಗಿದ್ವು, ಚೆನ್ನಾಗೈತಿ ಫ್ರೆಂಡ್ಸ್, ಕ್ವಾಲಿಟಿನೂ ಚೆನ್ನಾಗೈತಿ. ಇದಕ್ಕೆ ರೇಟ್ ಎಷ್ಟನ ಎಲ್ಲ ಬಿಲ್ಲನ್ನು ನಮ್ಮ ತಂಗಿ ಮನ್ಯಾಗ ಬಿಟ್ಟು,
ರೇಟಲ್ಲಿ ಟ್ಯಾಗ್ ಐತಿ ತಡಿ, ಅಲ್ಲಿ ಐತಿ.
ನಮ್ಮ ಇದು ಯಾರು ನಾವೇನು ಕರ್ಕೊಂಬರಕ್ಕೆ ಹೋಗಿದ್ವಲ್ಲ ನಮ್ಮ ತಂಗಿ ಮನ್ಯಾಗ ಎಲ್ಲ ತೋರ್ಸ್ಯಾಳ. ಬಿಲ್ಲು ತೆಳಗೆ ಬಿದ್ದೈತಿ, ಬಿಲ್ ತೊಗೊಂಬಂದಿಲ್ಲ. ಅದೊಂದು ಪ್ಯಾಂಟ, ಆ ಪ್ಯಾಂಟಿಗೆ ಈ ಟಿ ಶರ್ಟ್ ತೊಗೊಂಡ್ರು ಈ ಥರದ್ದು. ಈಗೆಲ್ಲ ಈ ಥರದ್ದು ಹಾಕ್ಕೊಂತಾರೆ ನೋಡ್ರಿ. ಇವಕ್ಕೆ ಯಾವ್ದ ಟಿ ಶರ್ಟ್ ಅಂತಾರಲೇ ನಮ್ಮ ಇದಕ್ಕೆ?
ಹ್ಞೂ, ಗೊತ್ತಿಲ್ಲ, ಸಿಕ್ತು ತಗೋ.
ಅಲ್ಲ, ಏನ ಏನ ಬ್ಯಾಗಿ ಟಿ ಶರ್ಟ್ ಅಂತ, ಬ್ಯಾಗ್ ಥರ ಇರ್ತಾವಲ್ಲ, ಬ್ಯಾಗಿ ಟಿ ಶರ್ಟ್ ಅಂತೀವಿ.
ಹ್ಞೂ, ಅವು ಮೂರು. ಹ್ಞೂ. ಬ್ಲೂ ರಾಯಲ್ ಜೀನ್ಸ್, ಆ ರಾಯಲ್ ಜೀನ್ಸ್ ಇಲ್ಲ ಐತೆ ನೋಡು.
ಜೀನ್ಸ್ 1000 ರೂಪಾಯಿ ಫ್ರೆಂಡ್ಸ್ ಆ ಪ್ಯಾಂಟಿಗೆ.
ಆಮೇಲೆ ಇದು ವೈಟ್ ಇದು.
ಇದು 200 ರೂಪಾಯಿ. ಇದು ಸಸ್ತ ಟಿ ಶರ್ಟ್ 200 ರೂಪಾಯಿ,
ಸಸ್ತಾ ಐತಿ ತೊಗೊಂಡಿದ್ದೆ.
200 ರುಪೀಸ್. ಇದು ಒಂದು ಎಕ್ಸ್ಟ್ರಾ ತೊಗೊತೀನಿ ಅಂದ್ಲು, ಹಂಗಾಗಿ ಕಡಿಮೆ ರೇಟ್ ಇತ್ತು, ತೊಗೊಲ್ ಬಿಡು, ಎಲ್ಲ ಮಕ್ಕಳು ಈ ಥರದ್ದು ಹಾಕ್ಕೊಂತಾರೆ, ಈಗ ಆಕಿ ಕಡೆ ಇದ್ದಿದ್ದಿಲ್ಲ, ಹಂಗಾಗಿ ಇದೊಂದು ಇರಲಿ ಅಂಥೇಳಿ ಇದೊಂದು ಕೊಡಿಸಿದೆ ಎಕ್ಸ್ಟ್ರಾ. ಇದು ಬಜೆಟ್ ನಮ್ಮ ಬಜೆಟಿನ್ಕಿಂತ ಎಕ್ಸ್ಟ್ರಾ ಆಯಿತು.
ಹ್ಞೂ
ಹಾಂ, ನಾನು ಇಬ್ಬರಿಗೆ ಒಂದೊಂದು ಸಾವಿರದೊಳಗೆ ತೊಗೊಂಡ್ರಾಯ್ತು ಅಂತಂದು ಬಟನ್ ಹಾಕೇ ಇಲ್ಲ ನೋಡಿ, ಇವ್ನು ಹಂಗೆ ಬಿಟ್ಟ ನೋಡ್ರಿ. ಇಲ್ಲಿ ಈ ಥರ ಐತಿ, ಪಿಂಕು ಮತ್ತು ವೈಟು ಕ್ರೀಮ್ ಕಲರು ಮಿಕ್ಸ್ ಐತಿ.
ನಾನು ಹಾಕೊಂಡಾಗ ತೋರಿಸ್ತೀನಿ.
ಈ ಥರ ಟಾಪ್ ಇದು ಜೀನ್ಸ್ ಮೇಲೆ. ಇದು ಪುಗ್ಗ ತೋಳ, ಪುಗ್ಗ ತೋಳ ಅಂತೀವಿ ನಾವು ಇವಕ್ಕೆ. ಇದು ಈ ಥರ ಐತಿ, ಚೆನ್ನಾಗಾಗಿತ್ತು ಆ ಟಿ ಶರ್ಟ್. ಇದು ಈ ಟಾಪಿನ ಕೆಳಗೆ ಆ ಪ್ಯಾಂಟಿನ ಮೇಲೆ ಈ ಟಿ ಶರ್ಟ್ ಚೆನ್ನಾಗಾಗಿತ್ತು ಟಾಪ್. ಇದಕ್ಕೆ 500 ಅನ್ನ. ಇದು 500. ಚೆನ್ನಾಗೈತಿ ಕ್ವಾಲಿಟಿ, ಕಾಟನ್ನು, ಪ್ಯೂರ್ ಕಾಟನ್ ಇದು. ಇದು ಕಾಟನ್ ಅಲ್ಲ, ರೇಯಾನ್ ಅನ್ಸುತ್ತೆ ಇದು. ಇದು 200 ಮೇಲೆ ಐತಿ, 200 ಮೇಲೆ. ಇದು ಒಂದು, ಇದೊಂದು ನಮಿತಾಗ ಒಂದು ಎಕ್ಸ್ಟ್ರಾ ತೊಗೊಂಡ್ಲಕ್ಕಿ ಅಷ್ಟೇ.
ಅದು ಬರ್ಡೇಗೆ ಹಾಕೊಂತೀನಿ ಅಥವಾ ನಾವೇನು ಬರ್ಡೇಗೆ ಹಾಕೊಂತೀನಿ.
ಹಾಂ, ಇದು ನಮ್ಮ ನವ್ಯಾಗ ಫ್ರಾಕ್ ತೊಗೊಂಡಾಕಿ. ಫ್ರಾಕ್ ಚೆನ್ನಾಗಿರ್ತಾವೆ ನೋಡಿರಿ. ಪ್ಯಾಂಟನ್ನ ಹಾಕ್ಬೋದು ಇದ್ರಾಗ. ಆಕಿಗೆ ಏನಾದರೂ ಒಂದು ಸ್ವಲ್ಪ ಮ್ಯಾಗಾದ್ರೆ ಒಂದು ಪ್ಯಾಂಟ್ ಹಾಕ್ಬೋದು. ಫುಲ್ ಫ್ರಾಕ್ ನಮ್ಮ ನವ್ಯಂದ ಗ್ರ್ಯಾಂಡ್ ಫುಲ್. ಈಕಿ 3 ಡ್ರೆಸ್ ತೊಗೊಂಡ್ರೆ ಅಷ್ಟು ಚೆನ್ನಾಗೈತಿ ಆಕಿದು. ಅಂದ್ರೆ ಈಕಿದು ಒಂಚೂರು ನಮ್ಮ ನವ್ಯಂದು ಇನ್ನೂ ಗ್ರ್ಯಾಂಡಾಗಿ ಕಾಣಿಸ್ತೈತಿ ಹಬ್ಬಕ್ಕೆ ನೋಡಿರಿ. ಈ ಥರ ಇಬ್ರದ್ದು ಪಿಂಕ್, ಇಬ್ರಿಗೆ ಈ ಥರದ್ದು ತೊಗೋಬೇಕಂದ್ರೆ ಈಕಿ ನಂಗೆ ಫ್ರಾಕ್ ಬೇಡ ಫ್ರಾಕ್ ಬೇಡ ಅಂದ್ಲು.
ಬ್ಯಾಡ ಅದು.
ಈ ಥರ ಐತಿ ಫ್ರೆಂಡ್ಸ್. ಕಸಿ ಕೊಟ್ಟಾರ ಕಟ್ಟಕ್ಕೆ, ಬೇಕಂದ್ರೆ ಕಟ್ಕೋಬೋದು, ಬೇಡ ಅಂದ್ರೆ ಬಿಡ್ಬೋದು. ಕಸಿ ಅಂತ ಚೆನ್ನಾಗೈತಿ, ಜಡಿ ಅನ್ಕೊಂತೀವಲ್ಲ ಹಂಗೈತಿ. ಇದು ಬಂದು 1049. ನಾ ಅಂದ್ಕೊಂಡಿದ್ದೆ ಒಂದೊಂದು ಸಾವಿರದ್ದು ತೊಗೊಂಡ್ರೆ ಇಬ್ರಿಗೆ 2000ದಾಗ ಡ್ರೆಸ್ ಬರ್ತಾವೆ ಅಂದ್ಕೊಂಡೆ. ನಮ್ಮ ನವ್ಯಂದಂತೂ ಕರೆಕ್ಟ್ ಆಗೈತೆ 1000 ರೂಪಾಯಿದಾಗ ನಮಿತ 1050 ರೂಪಾಯಿ ನಮ್ಮ ನವ್ಯನ ಡ್ರೆಸ್ಸು. ನೋಡಿರಿ, ಕಾಟನು ಮಸ್ತ್ ಐತಿ, ಸಾಫ್ಟ್ ಫುಲ್. ಈ ಬ್ಯಾಸ್ಗಿಗೆ ಚಲೋ ಆಕೈತಿ, ಆದ್ರೇನು ಸ್ಲೀವು ಉದ್ದ ಅದಾವು, ಚಳಿಗಾಲದಾಗ ಚಲೋ ಆಕೈತಿ.
ನವೀನ್ ಅಲ್ಲ
ಇನ್ನೇನು ಬ್ಯಾಸ್ಗಿನ ಇನ್ನೊಂದು 2 ತಿಂಗಳು ಮುಗಿತೈತಿ.
ಅಲ್ಲಮ್ಮ, ನವೀನ್ ಬರ್ಡೇಗೆ ನಾ ಬಟ್ಟೆನೇ ತೊಗೊಳಲ್ಲ, ಯಾಕಂದ್ರೆ ಇದು ಟೆನ್ಷನ್.
ಹ್ಞೂ, ನಾವೇನು ಬರ್ತಡಕ್ಕೆ ಕೊಡಿಸ್ಬೇಕಾ ನಿಂಗೆ?
ಹಾಂ, ತೊಗೊಳಲ್ಲ.
ಈಗ ನೋಡಿರಿ, ನಮ್ಮ ನವ್ಯನ ಬರ್ತಡೇ ಮುಂದಿನ ತಿಂಗಳ ಏಪ್ರಿಲ್ ಬಿಟ್ಟರೆ ಮೇಕನ ಬರ್ತಡೇ. ಮತ್ತು ಅವಾಗ ಆಕಿಗೆ ಡ್ರೆಸ್ ಕೊಡಬೇಕು, ಕೊಡಿಸ್ಬೇಕಲ್ಲ ಹೊಸದು. ಮತ್ತು ಅದಕ್ಕೆ ಒಂದೊಂದು ತೊಗೊಂಡ್ವಿ ಈ ಸಲ. ಜಗ್ಗದವ ಫ್ರೆಂಡ್ಸ್, 2 ಬ್ಯಾಗ್ ತುಂಬ್ಯಾವ, ಹಾಕ್ಕೊಳಂಗಿಲ್ಲ. ನಮ್ಮ ನವ್ಯನ ಡ್ರೆಸ್ ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಚೆನ್ನಾಗೈತಿ, ನನಗಂತೂ ತುಂಬ ಇಷ್ಟ ಐತಿ ಈ ಡ್ರೆಸ್ ನವ್ಯಾಗ.
ನಮಿತನ ಡ್ರೆಸ್ಸನ್ನು ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ನಮ್ಮ ಮನೆಯವ್ರಿಗೆ ಹೇಳಿದ್ದೆ ನಿನ್ನೆ ವಿಡಿಯೋದೊಳಗೆ, ನಮ್ಮ ಮನೆಯವ್ರಿಗೆ ಆಲ್ರೆಡಿ 2 ಶರ್ಟು ಪ್ಯಾಂಟ್ ತೊಗೊಂಡಾರ ಅಂತ ಹೇಳಿದ್ದೆ. ಆದ್ರೂ ಅವ್ರಿಗೆ ಅವು ಅಷ್ಟೊಂದು ಕ್ವಾಲಿಟಿ ಚೆನ್ನಾಗಿಲ್ಲ, ಡಿ ಮಾರ್ಟ್ ಒಳಗೆ ತೊಗೊಂಡ್ರ. ಈಕಿ ನಮಿತಾ ನಮ್ಮ ಮನೆಯವ್ರಿಬ್ರು ಹೋಗಿ ತೊಗೊಂಬಂದಾರ, ಚೆನ್ನಾಗೇ ಇಲ್ಲ, ಒಂದಕ್ಕೊಂದು ಮ್ಯಾಚೇ ಆಗಲ್ಲ ಅಂತ ತೊಗೊಂಬಂದಾರ. ಅದಕ್ಕೆ ಇದೊಂದು ಶರ್ಟ್ ತೊಗೋರಿ ಅಂತಂದೆ. ಅವರು ನೀ ತೊಗೊಂಡ್ರೆ ನಾನು ತೊಗೊತೀನಿ ನೋಡು ಅಂದ್ರೆ, ನನಗೆ 5,000 ರೂಪಾಯಿ ಸೀರೆ ಕೊಡ್ಸಿರಿ ನೀವು, ನಾನು ತೊಗೊತೀನಿ ಬರ್ರಿ ಅಂತಂದು ಕರ್ಕೊಂಡು ಹೋದೆ. ಇದೊಂದು ಶರ್ಟ್ ನಮ್ಮ ಮನೆಯವ್ರಿಗೆ ವೈಟ್, ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಇದೈತಿ ಡಿಸೈನ್, ಹೂವಿನ ಡಿಸೈನ್, ಕಾಟನ್ ಶರ್ಟ್. ಆಮೇಲೆ ಅದಕ್ಕೆ ಮ್ಯಾಚಿಂಗ್ ಬ್ಲ್ಯಾಕ್ ಪ್ಯಾಂಟ್ ಈ ಥರ. ಇದು ಒಂಥರ ಬೇರೆನೇ ಐತಿ ಇದು ಬಟ್ಟೆ. ಇದು ಒಂದು ಸ್ವಲ್ಪ ಕಾಸ್ಟ್ಲಿ ಪ್ಯಾಂಟ್. ಏನು ಅವ್ರೇನು ಪದೇ ಪದೇ ತೊಗೊಳಲ್ಲ ನಮ್ಮ ಹಂಗೆ, ಯಾವಾಗಾರ ಒಂದ್ಸಲ ಅದು ನಾನು ಒತ್ತಾಯ ಮಾಡಿ ಕೊಡ್ಸಿದ್ರೆ ತೊಗೊತಾರ, ಇಲ್ಲಾಂದ್ರೆ ಇಲ್ಲ. ಈ ಪ್ಯಾಂಟಿಗೆ ಆ ಶರ್ಟಿಗೆ ಮ್ಯಾಚಿಂಗ್. ಇದ್ರೊಳಗೂ ಮತ್ತು ಬ್ಲ್ಯಾಕ್ದು ಇದು ಬಂದೈತೆ ನೋಡ್ರಿ ಡಿಸೈನು, ಇದಕ್ಕೆ ಇದು ಮ್ಯಾಚ್ ಆಗುತ್ತೆ ಅಂತೇಳಿ ಕೊಡಿಸಿದ್ವಿ. ಇಷ್ಟೇ ಫ್ರೆಂಡ್ಸ್, ಖಾಲಿ. ಬಡವ್ರದ್ದು ಬಡವ್ರು ಅಂತ ಹೇಳಂಗಿಲ್ಲ, ನಮ್ಮದು ಯುಗಾದಿ ಹಬ್ಬದ ಶಾಪಿಂಗ್.
ನಡಿ.
ಬಡವ್ರು ಅಂತ ಹೇಳಿ ತಪ್ಪಾಗತ್ತೆ, ಬಡವ್ರು ಅಂತ ಹೇಳಬಾರ್ದಂತ, ಅದು ನಮ್ಮ ಬಾಯಾಗ ಬರಲೂಬಾರ್ದಂತ ಬಡವ್ರು ನಾವು.
ಅದ್ರ ಟಾಪಿಕ್ ಬಗ್ಗೆನೇ ಬರಬಾರ್ದು.
ಮುಂಚೆ ನಾನು ಅಂತಿದ್ದೆ ನಾವು ಬಡವ್ರದೀವಿ, ನಾವು ಬಡವ್ರದೀವಿ ಅಂತಿದ್ವಿ. ಬಟ್ ಆ ಥರ ನಾವು ಮಾತಾಡಬಾರ್ದಂತ, ನಾವು ಯಾವಾಗಲೂ ರಿಚ್ ಅಂತನ ಹೇಳ್ಕೊಬೇಕಂತ.
ಬೆಳಗ್ಗೆ ಎದ್ಬಿಟ್ಟು ಮಿರರ್ ಮುಂದೆ "I can do, I am rich" ಅಂತ ಕನ್ನಡಿ ಮುಂದೆ ನಿಂತ್ಕೊಂಡು ಹೇಳಿದ್ರೆ ಅದೆಲ್ಲ ಆಗುತ್ತಂತೆ.
ಯಾರಂದ್ರು?
ಎಲ್ಲ ಮ್ಯಾಮ್ ಹೇಳ್ಕೊಟ್ರು.
ಹೌದಾ? ಹೌದು, ನಿಜ ಫ್ರೆಂಡ್ಸ್, ನಾವೇನು ಅಂತೀವಿ ಅದ ನಮಿತ ಗ್ಯಾಸ್ ಆನ್ ಮಾಡೋದು.
ಕುಕ್ಕರ್ ಎಷ್ಟು ಬಟ್ಲ ಹಾಕಿ?
ಏಕೆ?
ನೀರು ತೊಳ್ಯಾಕ ಇಟ್ಟಿದ್ಯಾ ಅಥವಾ ನೀರು ಹಾಕಿ?
ಎಲ್ಲ ಹಾಕಿಟ್ಟಿನಿ, ಒಲೆ ಹತ್ತಿಸ್ಬೇಕಷ್ಟೆ. ಹ್ಞೂ ಹೋಗು ತಮ್ಮ. ಕೂಪನ್ ಕೊಟ್ಟಾರ ಟ್ರೆಂಡ್ ಒಳಗೆ, ಅದು ಫುಟ್ವೇರ್ದು ಕೊಟ್ಟಾರ.
ಬಿಡು, ನಾ ಚಪ್ಪಲಿ ತಗೊಂಡು.
ಡ್ರೆಸ್ಸಿನವರ ಡ್ರೆಸ್ಸಿನ ಕೊಟ್ಟಿದ್ರೆ ನಾನು ಮುಂದೆ ಯಾವಾಗಾರ ಹೋಗಿ ತೊಗೊತಿದ್ದೆ. ಇದು 1500 ರೂಪಾಯಿ ಫುಟ್ವೇರ್ ತೊಗೊಂಡ್ರೆ 500 ರೂಪಾಯಿ ಗಿಫ್ಟ್ ಕೊಟ್ಟಾರ, ಗಿಫ್ಟ್ ಕೂಪನ್ ಕೊಟ್ಟಾರ.
ಅಪ್ಪ ಕೊಡ್ಸ್.
ಹಾಂ, ನಿಮ್ಮ ಅಪ್ಪಗೆ 1500 ರೂಪಾಯ್ದು ಕೊಡಿಸ್ಬೇಕಾ?
ಹ್ಞೂ, ಅಲ್ಲೇ ತಗೋಬೋದಾಗಿತ್ತು ನೋಡು.
ಫ್ರೆಂಡ್ಸ್, ಇಷ್ಟ ಆಯ್ತು ನೋಡ್ರಿ ಯುಗಾದಿ ಹಬ್ಬದ ಶಾಪಿಂಗು. ಇನ್ನೂ ತರಕಾರಿ ತೊಗೊಂಡಿಲ್ಲ, ಏನು ತೊಗೊಲಿಲ್ಲ, ಹಂಗೆ ಬಂದ್ವಿ. ಯಾಕಂದ್ರೆ ನಾವೇನು ಅಲ್ಲಿ ಬಿಟ್ಟೋಗ್ವಿ, ಅವ್ರು ಬೇರೆ ಫ್ರೀ ಇಲ್ಲ. ನಮ್ಮ ತಂಗಿಯರು ತೆಗಿ ಪಾಪ, ನಮ್ಮ ತಂಗಿಯರು ಫ್ರೀ ಇಲ್ಲ, ಯಾಕಂದ್ರೆ ಅವರು ಕೆಲಸ ಮಾಡಾಕತ್ತಿದ್ರು ಮನೆ ಕ್ಲೀನಿಂಗ್ ನಾಳೆ ಹಬ್ಬಕ್ಕೆ ಎಲ್ಲ. ಮತ್ತು ಅವು ಮಕ್ಕಳು ಕಟ್ಕೊಂಡು ಆಕಿ ನಮ್ಮ ತಂಗಿ ಗಂಡಗೂ ಜಾಸ್ತಿ ರಜೆ ಇರಂಗಿಲ್ಲ, ಹೋಗಲೇಬೇಕಾಗತ್ತೆ ಅವರು, ರಜೆ ಹಾಕಕ್ಕನ ಆಗಲ್ಲ.
ಬಟ್ಟೆ ತೊಗೊಂಡು.
ಹಾಗಾಗಿ ಪಾಪ ಈಗೆಲ್ಲ ಮಾಡ್ಕೊಳಕತ್ತಾರ ಇಬ್ಬರು ಕೆಲಸನ.
ಅಂದ್ಲು, ಊಟ ಮಾಡಿ ಹೋಗಿದ್ರೆ ನಾವು ಎಲ್ಲ ಕ್ಲೀನ್ ಮಾಡಾಕತ್ತೀವ ಅಂತಂದ್ಲು. ಯವ್ವ ನಂಗೆ ಗೊತ್ತಾಗತ್ತೆ ಬಿಡು ಅಂಥೇಳಿ ಇರಲಿ ಬಿಡು ಅಂತಂದು ಬಂದೆ. ನಮ್ಮ ಮನ್ಯಾಗ ಸಾಂಬಾರು ಐತಿ, ಬ್ಯಾಳೆ ಸಾರು, ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಟೀನಿ. ಇನ್ನು ಸಂಜೆ ಮುಂದೆ ಅನ್ನ ಮಾಡಿದ್ದೆ, ನಮ್ಮ ಮನೆಯವ್ರು ಉಣ್ಲೇ ಇಲ್ಲ, ಬಂದು ಚಹಾ ಕುಡಿದ್ರು ಬರೇ. ನಮಿತಾ ನೀನು ಉಂಡಿಲ್ಲ? ನಿಂದು ಹಂಗಾದ್ರೆ ನಿಂದು ನಿಮ್ಮ ಅಪ್ಪಂದ ಅದು ಪಾಲಿಂದ.
ಹಾಕೊಂಡ್ ಒಂದು ಸೀರೆ. ನಾವು ತಿಂತೀವಿ.
ನಾನು ನಾವೇ ಉಂಡ್ವಿ. ಲೇಟ್ ಆದ್ರೆ ಪರವಾಗಿಲ್ಲ, ಗೊರ್ರನಕತ್ಬಿಟ್ಟಿತ್ತು ಹೊಟ್ಟೆ. ಪೂಜೆ ಮಾಡಕ್ಕೆ ನಿಂತೆ ಅಂದ್ರೆ ನಂಗೆ ಟೈಮ್ ಹಿಡಿದು ಬಿಡ್ತೈತಿ ಫ್ರೆಂಡ್ಸ್, ಅದು ಏನೋ ಗೊತ್ತಿಲ್ಲ. ಒಂದು 3 ತಾಸಾದರೂ ಬೇಕು ನಂಗೆ ಪೂಜೆ ಮಾಡೋಕೆ. ಒಂದು ತಾಸು ಅವನ್ನೆಲ್ಲ ಕ್ಲೀನ್ ಮಾಡ್ಕೊಳಕ್ಕೆ ಬೇಕು, ಮತ್ತು ಆಮೇಲೆ ಅವನ್ನೆಲ್ಲ ಒರೆಸಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಎಲ್ಲ ಇಟ್ಟು ಕಳಸ ಕುಂದರ್ಸಿ ಪೂಜೆ ಮಾಡ್ರಿಗಿನ 5 ಗಂಟೆ ಕರೆಕ್ಟ್ ಆಯ್ತು ನೋಡಿರಿ. ಅಮಾಸೆ ಅಂತೂ ಮುಗೀತು, ಯುಗಾದಿ ಕಾಲು ಹಾಕುತ್ತಾ ಅಂತಂದು ಹೇಳಿದ್ರು. ನಾನಂತೂ ಈಗ ಟೈಮು ಗೀಮು ಏನೂ ನೋಡೋಕೆ ಹೋಗಲ್ಲ, ನಮಗೆ ಯಾವಾಗ ಆಗುತ್ತಾ ಅವಾಗ ಮಾಡ್ಕೊತೀನಿ. ಆಮೇಲೆ ಪೂಜೆ ಮಾಡೋ ಮುಂದಾಗ ಪೂಜೆ ಮಾಡೋದು ಬಿಟ್ಟು ಬೇರೆ ಏನೂ ಮಾಡಬಾರ್ದು, ಬಾತ್ರೂಮ್ಗೆ ಹೋಗ್ಬಾರ್ದು, ಹಂಗೆ ಹಿಂಗೆ ಅಂತಾರೆ. ನಾನು ಮುದ್ದಮ್ ಪರೀಕ್ಷೆ ಮಾಡ್ತೀನಿ. ನಾನು ಪೂಜೆ ಮಾಡಂದಾಗ ನಮ್ಮ ನವ್ಯ ಸುಸು ಮಾಡ್ತಾಳೆ ಮುದ್ದಮ್. ಅವಾಗ ಏನು ಮಾಡೋಕ್ಕಾಗತ್ತೆ ಹೇಳ್ರಿ, ಏನು ಮಾಡೋಕ್ಕಾಗಲ್ಲ. ಆಕಿ ದೇವ್ರು ಇದ್ದಂಗೆ, ದೇವ್ರ ಸೇವೆ, ಆ ದೇವ್ರ ಸೇವೆನೂ ಒಂದ, ಈ ದೇವ್ರ ಸೇವೆನೂ ಒಂದ ಅಂತ ಹೇಳ್ಬಿಟ್ಟು ಮಾಡಿಬಿಡ್ತೀನಿ. ಹಂಗಾಗಿ ಈಗ ಟೈಮಿಂಗು ಅದು ಇದು ಏನೂ ನೋಡೋಕೆ ಹೋಗಲ್ಲ. ನನಗೆ ಯಾವಾಗ ಆಗುತ್ತೋ ಆವಾಗ ನೀಟಾಗಿ ನಿಧಾನವಾಗಿ ಒಳ್ಳೆ ಒಂದು ಮೈಂಡಿಂದ, ನಿಧಾನ ಮೈಂಡು, ಯಾವುದೇ ಟೆನ್ಷನ್ ಇಲ್ಲಾರ್ದಂಗೆ ಪೂಜೆ ಮಾಡ್ತೀನಿ. ಯಾಕಂದ್ರೆ ನಾವು ಟೈಮ್ ಅದೇ ಟೈಮಿಗೆ ಮಾಡಬೇಕು, ಈ ಟೈಮಿಗೆ ಪೂಜೆ ಮುಗಿಸ್ಕೋಬೇಕು ಅಂದ್ರೆ ನಮ್ಗೆ ಫುಲ್ ಟೆನ್ಷನ್ ಇರುತ್ತೆ.
ಕಡಬುಡ್ರಾಗುತ್ತೆ.
ಅಯ್ಯೋ ಟೈಮ್ ಆಯ್ತು ಟೈಮ್ ಆಯ್ತು ಅನ್ನೋ ಒಂದು ಟೆನ್ಷನ್ಗೆ ಆ ದೇವ್ರಿಗೆ ಪೂಜೆ ಮಾಡಕತ್ತೀವೋ ಏನು ಮಾಡಕತ್ತೀವೋ ಅದು ಗೊತ್ತಾಗಂಗಿಲ್ಲ ನಾವು.
ಭಕ್ತಿಯಿಂದ ಮಾಡ್ಲಾರ್ದಂಗೆ ಆಗುತ್ತದು.
ಭಕ್ತಿನೇ ಇರಂಗಿಲ್ಲ, ಅವಸರ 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 ಆಗತ್ತೆ. ಹಾಗಾಗಿ ನಾನು ಈಗ ತಲೆ ಕೆಡ್ಸ್ಕೊಳಕ್ಕೋಗಲ್ಲ. ನಾ ಯಾವಾಗ ಫ್ರೀ ಮೈಂಡ್ ಇರ್ತೀನಿ, ಯಾವಾಗ ನನ್ನ ಕೆಲಸ ಮುಗಿತೈತಿ ಆವಾಗ ಪೂಜೆ ಮಾಡ್ಕೊತೀನಿ ನೀಟಾಗಿ. ಅದೊಂದು ಖುಷಿ ಇರುತ್ತೆ, ಬೇಗ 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 ಮಾಡಿ ಮುಗಿಸ್ಕೊಂಡು ಟೈಮ್ ಆಗಿಬಿಡ್ತು ಅಂತಂದು.
ಅದು ಎಷ್ಟೊತ್ತಿನಲ್ಲಿ ಮಾಡಿದ್ರು ದೇವ್ರ ಪೂಜೆ ಮಾಡ್ದಂಗೆನೆ, ದೇವ್ರ ಸೇವೆ ಮಾಡ್ದಂಗೆ.
ಅದೇ ಅದಕ್ಕೆ ಈಗ ಅಮಾವಾಸ್ಯೆ ಪೂಜೆ ಅಂತೂ 5 ಗಂಟೆಗೆ ಮುಗೀತು ಫ್ರೆಂಡ್ಸ್. ಮತ್ತು ನಾಳೆ ಬೆಳಿಗ್ಗೆ ಎಲ್ಲ ರೆಡಿನ ಐತಿ ಪೂಜೆ. ಮತ್ತು ಕಳಸ ಕುಂದ್ರಿಸಿ ಅದು ಇದು ಏನಿಲ್ಲ, ಯಾಕಂದ್ರೆ ಅಮಾವಾಸ್ಯೆ ಕಳಸ ಕುಂದ್ರಿಸಿನೇ ಅದ ಪೂಜೆನ ಕಂಟಿನ್ಯೂ ಮಾಡಿಬಿಡ್ತೀನಿ ನಾಳೆಗೆ. ಮತ್ತು ಕಳಸ ಕುಂದ್ರ್ಸಕ್ಕಂತೂ ಆಗೋದಿಲ್ಲ. ಹಾಗಾಗಿ
ಉದ ಗಂಟೆ ಬೆಳಗ್ಗೆ ಅದು ಇದು
ಹೂವು ತೊಗೊಂಬಂದು ಹೂವು ಏರಿಸಿ ಪೂಜೆ ಮಾಡಿ ದೀಪ ಹಚ್ತೀನಿ. ಆಮೇಲೆ ಮತ್ತು ಎಡೆ ಗಿಡಿ ಮಾಡಿ ಮತ್ತು ಸಾಯಂಕಾಲ ದೀಪ ಎಡೆ ಹಿಡಿದು ದೀಪ ಹಚ್ತೀನಿ ಅಷ್ಟೇ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ವ್ಲಾಗು. ನಿಮ್ಗೇನಾದರೂ ಇಷ್ಟ ಆದ್ರೆ ನಾವೇನು ಕರ್ಕೊಂಬರಲಿಲ್ಲ, ನಾವೇನು ಇವತ್ತು ಜಾಸ್ತಿ ತೋರಿಸೇ ಇಲ್ಲ.
ಬಾಗ
ನಮ್ಮ ನಾವೇನು ಫ್ಯಾನ್ಸ ಭಾಳ ಮಂದಿ ಅದಾರ. ನಿಧಾನ
ಗೊತ್ತ ಈಕಿನ ಅಕ್ಕಿನ ಬೀಳಾಗವಲ್ ಮಾಮ.
ಪಾಪ ಇವತ್ತು ನಾ ಪೂಜೆ ಮಾಡಕತ್ತೀನಿ, ಸೈಲೆಂಟಾಗಿ ಕುಂತ್ಬಿಟ್ಟೈತೆ ನೋಡ್ರಿ ಚೇರ್ ಮೇಲೆ.
ಬಾ, ಇಲ್ಲ ಐತೆ ನೋಡ್ರಿ ನಮ್ಮ ಗೊಂಬೆ. ನಮ್ಮ ಗೊಂಬೆ ಈಕಿ ಅವ್ರ ಅಪ್ಪನ ಇಲ್ಲಿ ಬಾ ನೀನು. ಈಕಿ ನಾನು ಅಲ್ಲಿ ಕೂತ್ಕೊಂಡು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಈಕಿನ ಚೇರ್ ಮ್ಯಾಗ ಕುಂದರ್ಸಿನಿ, ಒಬ್ಬಾಕೆ ಆಗ್ಬಿಟ್ಟ. ನಾನು ಹಂಗೆ ವಿಡಿಯೋದಾಗ ಏನಾರು ನೋಡ್ಕೊಂತ ಎಲ್ಲ ಒರ್ಸೋದು ತಿಕ್ಕೋದನ್ನೆಲ್ಲ ಮಾಡಕತ್ತಿದ್ದೆ. ಈಕಿ ಅಲ್ಲಿ ಹೋಗಿ ಹೋಗಿ ಅವ್ರ ಅಪ್ಪಗೆ ಹೆಲ್ಪ್ ಮಾಡೋದು, ಅದನ್ನು ಕೊಡು ನಮಿತಾ, ಇದನ್ನು ಕೊಡು ನಮಿತಾ ಅಂದ್ಬಿಟ್ಲೆ ಓಡೋಡೋಗಿ ಕೊಡೋದು. ಹೆಂಗೆ ಮಾಡ್ತಿದ್ಲು, ಸುಮ್ಮನೆ ಕುಂತ್ಬಿಟ್ಟಿತ್ತು.
ಪಾಪ ಅವ್ರು ಬಿಸ್ಲಾಗ ಮಾಡಕ್ ಹೋದ ಅವ್ರು.
ಕಾಡ್ಸಿಲ್ಲ, ಒಟ್ಟ ಕಾಡ್ಸಿಲ್ಲ. ಬಟ್ ಸೂಸು ಅಂತೂ ಮಾಡಿದ್ವು, 3-4 ಸಲ ಮಾಡ್ಯಾಳ ಇವತ್ತು.
ಅಲ್ಲಮ್ಮ. ಹ್ಞೂ.
ಫ್ರೆಂಡ್ಸ್, ಏನು ಗೊತ್ತಾ, ಡೈಪರ್ ಈಗ ನಾನು ಬ್ಯಾಸ್ಗೆಲ್ಲ ಹಾಕಂಗಿಲ್ಲ, ಹೀಟ್ ಆಗುತ್ತಾ, ಆಮೇಲೆ ಇರಿಟೇಷನ್ ಆಗುತ್ತಾ, ಅಲರ್ಜಿ ಆಗಿಬಿಡ್ತೈತಿ. ಹಾಗಾಗಿ ಹಗಲಿ ಹಾಕಲ್ಲ, ರಾತ್ರಿನೂ ಹಾಕಲ್ಲ. ಯಾವಾಗಾರೊಮ್ಮೆ ನನಗೇನಾದರೂ ಸುಸ್ತಾದ್ರೆ ಅಷ್ಟೇ ಹಾಕ್ತೀನಿ ಡೈಪರ್, ಇಲ್ಲಾಂದ್ರೆ ಹಾಕಕ್ಕೆ ಹೋಗಲ್ಲ. ಚಳಿಗಾಲದಾಗ ಮಳೆಗಾಲದಾಗ ಅಂತೂ ಡೈಲಿ ಹಾಕಿ ಆವಾಗೂ ಹಾಕ್ಬೇಕು ಅನ್ಸಿದ್ರೆ ಹಾಕ್ತೀನಿ, ಇಲ್ಲಾಂದ್ರೆ ಇಲ್ಲ. ಯಾಕಂದ್ರೆ ನಾವು ನಮ್ಗೆ ಅರ್ಥ ಆಗುತ್ತೆ ನೋಡಿರಿ, ನಮ್ಗೆ ಪೀರಿಯಡ್ ಬಂದಾಗ ಎಲ್ಲ ಎಷ್ಟೊಂದು ತ್ರಾಸು ಆಕೈತಿ ಪ್ಯಾಡ್ ಯೂಸ್ ಮಾಡೋದ್ರಿಂದ. ಆಕಿಗೆ ಪಾಪ ಡೈಲಿ ಡೈಪರ್ ಹಾಕಿದ್ರೆ ಆಕಿ ತಡ್ಕೊಳಕ್ಕಾಗುತ್ತಾ ಇಲ್ಲ ಅನ್ನೋ ಒಂದು ನಾನು ತಿಳ್ಕೊಂಬಿಟ್ಟು ಹಾಕಕ್ಕೆ ಹೋಗಲ್ಲ. ನನಗೆ ಕಷ್ಟ ಆದರೂ ಪರವಾಗಿಲ್ಲ, ಒಂದು 8-10 ಪ್ಯಾಂಟ್ ಮಾಡೀನಿ. ಯಾವಾಗ ಒಯ್ತಾಳೆ ಅವಾಗ, ಯಾವಾಗ ಸುಸು ಮಾಡ್ತಾಳೆ ಅವಾಗ ತೆಗೆಯೋದು, ಮತ್ತು ಬೇರೆದು ಹಾಕೋದು, ಅದು ಮತ್ತೆ ತೊಳೆದು ಹಾಕಿಬಿಟ್ನಿ ಅಂದ್ರೆ ಒಣಕ್ಕೊಂಬಿಡ್ತೈತಿ. ಈಗ ಬಿಸಿಲು ಐತೆ ನೋಡಿರಿ, ಈಗ ಏನು ಚಿಂತಿರಲ್ಲ ಪ್ಯಾಂಟಿಂದು. ಇನ್ನು ಮಳೆಗಾಲ ಚಳಿಗಾಲದಾಗ ಆದ್ರೆ ಲಘುನ ಒಣಗೋದಿಲ್ಲ. ಹ್ಞೂ ಆಯಿತು, ಮುಗಿಸ್ತೀನಿ.
ನಾನು ನೀನು ಅವರು ಪಾಪ ಬಿಸ್ಲಾಗ ಮಾಡಕ್ ಕುಂತಿದ್ರು, ಬಾಯಾರಿಕೆ ಆಗ್ತಿತ್ತಲ್ಲ, ಅದಕ್ಕೆ ಹೋಗಿ ನೀರು ಕುಡಿಯೋದು ಹೆಲ್ಪ್ ಮಾಡಿದೆ.
ಈಕಿ ಹಂಗೆ ಮಾಡಕತ್ತಿದ್ಲು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ನಿಮ್ಗೇನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thanks for watching. ಎಲ್ರಿಗೂ ಧನ್ಯವಾದಗಳು.
Thanks for watching friends, bye,
Bye bye, good night, bye.
good night.
ನಗ್ತಾವಳ್ರಿ.